ಓಂ ಶ್ರೀ ಗುರು ಸಿದ್ಧಾರೂಢಾಯ ನಮಃ. ಓಂ ಶ್ರೀ ಗುರು ಗುರುನಾಥಾರೂಢಾಯ ನಮಃ. ನಾವು ನಿನ್ನೆಯ ಅಧ್ಯಾಯದೊಳಗ ಜಂಗಮರು ಸಿದ್ಧಾರೂಢ ಅಜ್ಜಗ ನಿಂದನಕಾರಿಯಾಗಿ ಮಾತಾಡಿ ಆಮೇಲೆ ಪಶ್ಚಾತ್ತಾಪ ಪಟ್ಟು ಅವರ ಪಾದಕ್ಕ ನಮಸ್ಕರಿಸಿದ್ದನ್ನ ನೋಡಿದೀವಿ. ಈಗ ನಾವು ಅದರ ಮುಂದಿನ ಅಧ್ಯಾಯವನ್ನ ಕೇಳುವಂಥವರಾಗೋಣ. ಹದಿನೆಂಟನೆಯ ಅಧ್ಯಾಯ. ಸಂತ ಸಂಘದ ಮಹಿಮೆಯಿಂದಲೇ ವ್ಯಾಘ್ರ ನರನಾಗಿರುವನು, ಅಂತೆಯಣ್ಣನು ಸದ್ಗುರುವು ಪರಮಾರ್ಥ ಮಾರ್ಗಕ್ಕೆ ತರುವನು. ಧೈರ್ಯದಿಂದಲಿ ನಿನ್ನ ಕರುಣೆಯ ದಾರಿ ನೋಡುತ್ತ ಇರುವೆನು, ಶೌರ್ಯದಿಂದಿ ಷಡ್ರಿಪುಗಳನ್ನು ಹೋರಿ ಚರಣಕ್ಕೆ ಬರುವೆನು. ಸಿದ್ಧಾರೂಢಜ್ಜ, ನೀನು ಅನಾದ್ಯನಂತದಿ, ಅವಿನಾಶಿಯದಿ, ಸ್ವಸತ್ತೆಯಿಂದ ಈ ಜಗವನ್ನ ನಡ್ಸಾಕತ್ತಿ. ಮಾಯಾ ಆಟವನ್ನ ಕ್ಷಣ ಹೊತ್ತು ತೋರಿಸಿ ಕೂಡಲೇ ನಿನ್ನೊಳಗ ಗ್ರಹಣ ಮಾಡಿಕೊಳ್ಳುವಿ. ನೀನು ಸ್ವಾನಂದದಿಂದ ಆಟ ಆಡುತ್ತಿರುವಾಗ ಸುಖ ದುಃಖಗಳನ್ನ ನಮ್ಮ ಮೇಲೆ ಇಡುವಿ. ಅಜ್ಞಾನಿಗಳಾದ ನಾವಾದರೂ ನಿನ್ನನ್ನ ತಿಳಿಲಾರ್ದ ಸಂಸಾರ ವ್ಯಥೆಯನ್ನ ಭೋಗಿಸಾಕತ್ತೇವಿ. ಅನೇಕ ಜನ್ಮ ಪರ್ಯಂತ ಸಂಸಾರವನ್ನ ಭೋಗಿಸಿ ಎಂಬತ್ನಾಲ್ಕು ಲಕ್ಷ ಯೋನಿಗಳೊಳಗ ತಿರುತಿರುಗಿ ಕಟ್ಟ ಕಡೆಗೆ ಈ ಮನುಷ್ಯ ಜನ್ಮಕ್ಕೆ ಬಂದ ಏನ್ ಸಾರ್ಥಕ ಮಾಡಿದನಂಥೇಳಿ ನನಗೆ ತಿಳಿಲಾರ್ದು. ಎಲ್ಲಿ ಪರ್ಯಂತ ನಿನ್ನ ಪಾದಗಳು ಲಭಿಸಿಲ್ಲ ಅಲ್ಲಿ ತನಕ ಸಂಸಾರ ಭಯ ನಾಶವಾಗದು. ಇತರ ಉಪಾಯಗಳನ್ನ ಸಾಧಿಸಿ ನಾವೇನ್ ಮಾಡೋಣ? ಅವೆಲ್ಲ ವ್ಯರ್ಥವೇ ಸರಿ. ಹೇ ಸಿದ್ಧರಾಯನೇ, ನಿನ್ನ ಕೃಪಾಬಲದಿಂದ ಅನೇಕ ಪ್ರಾಣಿಗಳು ಸಂಸಾರದಿಂದ ತಾರಣ ಹೊಂದಿದ್ವು. ನಿನ್ನ ಪವಿತ್ರವಾದ ಸಂಗತಿಯ ಹೊರತು ಉದ್ಧಾರ ಹೊಂದಲಿಕ್ಕ ಇತರ ಉಪಾಯನ ಇಲ್ಲ.
ನಾನು ನನ್ನ ಪ್ರಾರಬ್ಧವನ್ನ ಅರಿಯಲಾರೆ. ಏನಿರುವುದೋ ಅದೆಲ್ಲ ನಿನ್ನದ ಐತಿ ಅಂಥೇಳಿ ನಾನು ತಿಳಿದೇನೆ. ನಾನು ನನ್ನದು ಎಂಬ ಈ ಭಾರವನ್ನ ಇಳಿಸಿ, ಹೇ ಸದ್ಗುರುವೇ, ನನಗ ಆನಂದವನ್ನ ಪ್ರಾಪ್ತಿ ಮಾಡಿ ಕೊಡಿಸುವಂಥವನಾಗು. ನೀನು ದಯಾಳುವದಿ, ಸರ್ವಜ್ಞನಿದ್ದಿ. ಈ ಪ್ರಕಾರ ತಿಳಿದು ನನಗ ಮನಸ್ಸಿನೊಳಗೇನು ಭಯ ಇಲ್ಲ. ನನ್ನ ಅಂತರವನ್ನ ನೀನು ತಿಳಿದು ನೋಡಿ ಏನು ಮಾಡತಕ್ಕದ್ದು ಅದನ್ನ ಮಾಡು. ನನ್ನ ಕರ್ತವ್ಯವೆಲ್ಲವೂ ನಿನ್ನ ಸಲುವಾಗೇ ಇರ್ತೈತಿ. ನಿನ್ನ ಪಾದದಲ್ಲಿ ನನ್ನ ಸ್ವಹಿತವನ್ನ ಇಟ್ಟ ನಾನು ಪಾರಾಗ್ತೇನೆ. ನೀನು ಅನಾಥರಿಗೆ ನಾಥನಿದ್ದಿ, ಅನೇಕ ಸಂಕಷ್ಟಗಳಿಂದ ಬಿಡಿಸುವಿ. ಶರಣಾಗತರನ್ನ ನೀನು ನಿಶ್ಚಯವಾಗಿ ರಕ್ಷಣೆ ಮಾಡ್ತಿ. ಈ ಪ್ರಕಾರದ ನಿನ್ನ ಕೀರ್ತಿಯನ್ನ ಭಕ್ತ ಜನರೊಳಗ ನಾನು ಬಹಳ ಕೇಳೇನಿ. ಏನಂದ್ರ, ಏನೇನು ಪ್ರಯತ್ನಗಳನ್ನು ಮಾಡದಿದ್ರು ನೀನು ಭಕ್ತರನ್ನ ಭವದೊಳಗಿಂದ ತಾರಿಸುವಿ. ಹೇ ಭಕ್ತ ಜನರೇ, ಕಥೆಯನ್ನ ಶ್ರವಣ ಮಾಡುವಂಥವರಾಗ್ರಿ. ಸದ್ಗುರು ಸಿದ್ಧರ ದಯಾರಸಕ್ಕೆ ಪಶ್ವಾದಿಗಳು ಸಹ ಪಾತ್ರರಾಗುತ್ತಿರುವಾಗ ನರರಿಗೆ ಏನು ಭೀತಿ ಇರುವುದು? ಪೂರ್ವಾರ್ಧ ಚರಿತ್ರೆಯೊಳಗ ಹೇಳಿದ್ದೇನಂದ್ರ, ಸಿದ್ರು ನಿತ್ಯ ಭೀಮಪ್ಪನ ಮನೆಗೆ ಹೋಗಿ ರಾತ್ರಿ ಅಲ್ಲಿನ ಉಳಿದು ಬೆಳಗ್ಗೆ ಮಠಕ್ಕೆ ಬರ್ತಿದ್ರು. ಭೀಮಪ್ಪಗ ಸಿದ್ದಪ್ಪ ಅಂತೇಳಿ ದತ್ತು ಪುತ್ರನಿರುವನು. ಅವನ ಮಗುವಿಗೆ ಗುರಪ್ಪ ಅಂಥೇಳಿ ಹೆಸರು, ಗುರಪ್ಪನೆಂಬ ಹೆಸರು. ಆ ನಿಷ್ಪಾಪನಾದ ಗುರಪ್ಪನನ್ನ ಸಿದ್ರು ಯಾವಾಗಲೂ ತಮ್ಮ ತೊಡೆ ಮೇಲೆ ಕೂಡ್ರಿಸ್ಕೊಂಡು ಆಡಿಸ್ತಿದ್ರು. ಗುರಪ್ಪನು ಚಿಕ್ಕನಿರುವಾಗ, ಅಂದ್ರ ಸಣ್ಣವಿದ್ದಾಗ ಅವನ ತಾಯಿ ಶಿವಾಧೀನಳಾಗಿರ್ತಾಳ. ಆಮೇಲೆ ಆತ ಸರ್ವಕಾಲ ಸದ್ಗುರುಗಳ ಚರಣಗಳ ಮೇಲೆ ಆಡ್ತಿದ್ದ. ಆಗಾಗ ಸ್ವಾಮೀಜಿಯವರ ಮೈಮೇಲೆ ಹತ್ತಿ ಗುರಪ್ಪ ಸುಖದಿಂದ ಆಟ ಆಡ್ತಿದ್ದ. ತನಗೆ ಎಷ್ಟು ತೊಂದರೆ ಆಗ್ತಿದ್ರೂ ಸದ್ಗುರುಗಳು ಅವನಿಗೆ ಬೇಡ ಅಂತಿರಲಿಲ್ಲ. ಮತ್ತ ಅವನು ತುಳಿಯುವುದನ್ನ ಆನಂದದಿಂದ ಸಹಿಸ್ತಿದ್ರು. ಒಂದಾನೊಂದು ದಿವಸ ಕೆಲವು ಭಕ್ತರು ಬಂದ ಸಿದ್ಧರಿಗೆ ಅಂದದ್ದೇನಂದ್ರ, ಗುರಪ್ಪನನ್ನ ನಿಮಗ ಗುರಪ್ಪ ನಿಮಗ ಬಹಳ ಉಪದ್ರವ ಕೊಡ್ತಾನ, ಅವನನ್ನ ಒಯ್ದ ಸ್ತ್ರೀಯರ ಕಡೆ ಕೊಟ್ಟು ಬರ್ತೇವಿ. ಆಗ ಅವರನ್ನು ಕುರಿತು ಸಿದ್ಧರಂತಾರ, ಈ ಹುಡುಗನ್ಗ ಇದು ಸಹಜ ಸ್ವಭಾವ ಐತಿ. ಯಾಕಂದ್ರ ಪೂರ್ವ ಜನ್ಮದೊಳಗ ಇವ ಹುಲಿಯಾಗಿದ್ದ. ಆ ಸಮಯದಲ್ಲಿ ನಾನು ಅವನನ್ನ ಬಹಳ ಪೀಡಿಸಿದ್ದೆ. ತಾನು ಎರಡನೆಯವರಿಗೆ ಪೀಡಿಸಿದನಂದ್ರ ಉತ್ತರ ಜನ್ಮದಲ್ಲಿ ಅವರಿಂದ ಆ ಪೀಡೆಯನ್ನ ತಾನೂ ಭೋಗಿಸಲೇಬೇಕಾಗುತ್ತದೆ. ಆದ್ದರಿಂದ ಯಾರೊಬ್ಬರಿಗೂ ಪೀಡಿಸದೆ ಈ ಲೋಕದಲ್ಲಿ ಸರ್ವದಾ ವರ್ತಿಸುತ್ತಿರಬೇಕು. ಇತರರಿಗೇನಾದರೂ ದುಃಖ ಕೊಟ್ಟಿದ್ದಾದ್ರ ಅದರ ಫಲವನ್ನ ಅನುಭವಿಸುವುದು ಎಂದೂ ತಪ್ಪುವುದಿಲ್ಲ. ಆತ್ಮಜ್ಞಾನ ಹೊಂದಿದವನಿಗೆ ಮಾತ್ರ ತಪ್ಪತೈತಿ. ಹಿಂಗಂತೇಳಿ ಸಿದ್ಧಾರೂಢ ಅಜ್ಜರ ಅಂದದ್ ಕೇಳಿ ಆ ಸರ್ವ ಭಕ್ತರ ಅಂತಾರ, ಹೇ ದಯಾನಿಧಿಯೇ, ಆ ಅಪೂರ್ವವಾದ ಕಥೆಯನ್ನ ಕೇಳಲಿಚ್ಛಿಸುತ್ತೇವೆ, ನಮ್ಮ ಮ್ಯಾಲೆ ಕೃಪಾ ಮಾಡಿ ಅದನ್ನು ಹೇಳ್ಬೇಕಂತೇಳಿ ಪ್ರಾರ್ಥಿಸ್ತೇವಿ. ನಿನ್ನ ಚರಿತ್ರ ಪರಮ ಪಾವನ ಆಗಿರ್ತದ. ಯಾವುದರ ಶ್ರವಣ ಮಾತ್ರದಿಂದ ನಮ್ಮ ಕರ್ಣಗಳು ಪವಿತ್ರವಾಗಿ ನಾವು ಧನ್ಯರಾಗ್ತೇವೋ ಅಂಥ ಈ ಕಥೆಯನ್ನ ದಯವಿಟ್ಟು ನಮಗೋಸ್ಕರವಾಗಿ ನಿವೇದಿಸಬೇಕು ಅಂತಂತ ಹೇಳ್ತಾರೆ. ಆಗ ಸಿದ್ರಂತಾರ, ನೋಡ್ರಿ, ಅಲ್ಲಿ ರಸ್ತೆ ಮೇಲೆ ಒಬ್ಬ ಹುಡುಗ ಆಡುತ್ತಾನೆ, ಅವನನ್ನ ಇತ್ತು ಕರ್ಕೊಂಡು ಬನ್ರಿ ಎಂದ ಕೂಡಲೇ ಆ ಭಕ್ತರು ಹೋಗಿ ರಸ್ತೆ ಮೇಲೆ ಆಡುತ್ತಾ ಇರುವ ಆ ಸಣ್ಣ ಹುಡುಗನ್ನ ಒಳಗೆ ಕರ್ಕೊಂಡು ಬಂದು ಸಿದ್ಧರ ಚರಣಗಳ ಮೇಲೆ ಹಾಕ್ತಾರೆ. ಸದ್ಗುರುಗಳು ಆತನನ್ನ ಎತ್ತಿ ಅವನಿಗೆ ಒಂದು ಬಾಳೆಹಣ್ಣು ತಿನ್ನಲು ಕೊಟ್ಟು ಸಮೀಪದಲ್ಲಿ ಕುಳಿತು ತಿನ್ನಲಿಕ್ಕೆ ಹೇಳ್ತಾರೆ. ಆತ ಹಾಗೆ ಮಾಡ್ತಾನ. ಆ ಬಾಳೆಹಣ್ಣು ಆ ಹುಡುಗನು ತಿಂದ ಕೂಡಲೇ ಅವನ ಮುಖದ ಮೇಲೆ ಒಂದು ಪ್ರಕಾರದ ತೇಜ ಕಂಡು ಬಂತು. ಇದನ್ನ ನೋಡಿದ ಭಕ್ತರೆಲ್ಲರೂ ಬಹು ಆಶ್ಚರ್ಯವನ್ನ ಹೊಂದುವಂಥವರಾದರು. ಆಗ ಆ ಭಕ್ತರನ್ನ ಕುರಿತ ಸಿದ್ಧಾರೂಢ ಅಜ್ಜಾರ ಅಂತಾರ, ಭಕ್ತ ಜನರ, ಈಗ ಈ ಹುಡುಗಗ ಪೂರ್ವ ಕಥೆಯನ್ನ ಹೇಳಂತೇಳಿ ಕೇಳ್ರಿ.
ಅವನು ಆ ಸರ್ವ ಕಥೆಯನ್ನ ಹೇಳ್ತಾನ. ಆಗ ಆ ಭಕ್ತರು ಆ ಹುಡುಗನನ್ನ ಕುರಿತು ಪ್ರಶ್ನೆ ಮಾಡುವಂಥವರಾಗ್ತಾರ. ಹೇ ತಮ್ಮ, ಪೂರ್ವದಲ್ಲಿ ಶ್ರೀ ಸಿದ್ಧಾರೂಢರು ವ್ಯಾಘ್ರದ ಕೂಡ ಆಡಿದ ಆ ಕತೆ ನಿನಗೆ ಗೊತ್ತಿದ್ರ ನಮಗೋಸ್ಕರವಾಗಿ ಹೇಳುವಂಥವನಾಗು. ಈ ವಚನವನ್ನ ಕೇಳಿ ಆ ಬಾಲಕ ಅಂತಾನ, ಹೇ ಸದ್ಭಕ್ತರುಗಳಿರ, ಕೇಳುವಂಥವರಾಗ್ರಿ. ಈಗ ಸುಮಾರು ಮೂವತ್ತು ವರ್ಷಗಳಾದ್ವು. ಸಿದ್ಧಾರೂಢರು ಪೃಥ್ವಿ ಸಂಚರಣ ಮಾಡ್ತಾ ಕಾವೇರಿ ನದಿ ತೀರಕ್ಕೆ ಬಂದರು. ಅಲ್ಲಿ ಮಹಾ ಅರಣ್ಯ ಹಬ್ಬಿತ್ತು. ಆದ್ರ ನದಿ ದಂಡೆಯಲ್ಲಿ ಉಸುಬಿನ ಪ್ರದೇಶದಲ್ಲಿ ಅನೇಕ ಕುರಿ ಕಾಯುವ ಹುಡುಗರು ಕುರಿಗಳನ್ನ ಮೇಲಿಕ್ ಬಿಟ್ಟು ಆಡ್ತಿದ್ರು. ಆಗ ಸಿದ್ರು ಅವರ ಸಮೀಪ ಹೋಗಿ ನಿಂತದ್ದನ್ನ ಆ ಹುಡುಗರು ಕಂಡು ಇವರನ್ನ ತಮ್ಮ ಕೂಡ ಆಡ್ಲಿಕ್ಕ ಕರೆದ್ರು. ಸ್ವಲ್ಪ ಹೊತ್ತು ಎಲ್ಲರೂ ಕೂಡಿ ಆಡಿದ ಮ್ಯಾಲ ಅವರಿಗೆ ಶ್ರಮವಾಗಿ ಹಸಿವಾಯಿತು. ಆಗ ತಾವು ತಂದ ಬುತ್ತಿಗಳನ್ನ ಬಿಚ್ಚಿ ಎಲ್ಲರೂ ಒತ್ತಟ್ಟಿಗೆ ಕುಳಿತರು. ಮತ್ತ ಸಿದ್ಧರಿಗೂ ಅವರು ಕೂಡ ಊಟಕ್ಕ ಕರೆದ್ರು. ಎಲ್ಲರೂ ಆನಂದದಿಂದ ಉಣ್ಣುವಂಥವರಾದರು. ಕುರಿಗಳು ಸಾವಕಾಶ ಮೇಯುತ್ತಿರುವಾಗ ಒಮ್ಮಿಂದೊಮ್ಮೆ ಗಟ್ಟಿಯಾಗಿ ಕೂಗುತ್ತಾ ಅತ್ತಿತ್ತ ಓಡುತ್ತಿದ್ವು. ಇದನ್ನ ನೋಡಿ ಆ ಕುರಿ ಕಾಯುವ ಹುಡುಗರು ಗಾಬರಿಯಾಗಿ ಅವರು ಮಾಡುತ್ತಿದ್ದ ಊಟವನ್ನ ಅಲ್ಲೇ ಬಿಟ್ಟ ಓಡುತ್ತಿದ್ದ ಕುರಿಗಳನ್ನ ಬೆನ್ನ ಹತ್ತಿದ್ರು. ಕುರಿಗಳು ಯಾಕೆ ಓಡಿದ್ವು ಅಂಥೇಳಿ ಯಾರಿಗೂ ಗೊತ್ತಾಗದೆ ಎಲ್ಲರೂ ಓಡತೊಡಗಿದ್ರು. ಆ ಕುರುಬರ ಕೂಡ ಸಿದ್ಧರು ಎದ್ದು ಭಯದ ಕಾರಣವನ್ನ ತತ್ಕಾಲ ತಿಳ್ಕೊಂಡ್ರು, ಅಂದ್ರೆ ಆಗಿಂದಾಗ ತಿಳ್ಕೊಂಡ್ರು. ಒಂದು ವ್ಯಾಘ್ರ ಸಮೀಪದ ಒಂದು ಕಂಟಿಯೊಳಗ ಕುಳಿತುಕೊಂಡಿತ್ತು. ಆಗ ಮಹಾತ್ಮರು ಕಂಟಿ ಸಮೀಪ ಬಂದ ಏನು ಕೆಲಸ ಮಾಡಿದ್ರು ಎಂಬುದನ್ನ ಸಾವಧಾನ ಚಿತ್ತದಿಂದ ಕೇಳ್ರಿ. ಒಂದ ಕುರಿಯನ್ನ ಎತ್ಕೊಂಡು ಹೋಗ್ಬೇಕಂದು ಜಪ್ಪಿಸಿ ಕೂತಿರುವಾಗ ಆ ಹುಲಿಯ ಹಿಂದಿನಿಂದಲೇ ಸಿದ್ರು ಸಾವಕಾಶವಾಗಿ ಬಂದು ಅಕಸ್ಮಾತಾಗಿ ಅದರ ಬೆನ್ನ ಮೇಲೆ ಚಪ್ಪರಿಸಿದ್ರು. ಕೂಡಲೇ ಹುಲಿಯು ಗಾಬರಿಯಾಗಿ ಒಮ್ಮಿಂದೊಮ್ಮೆ ಹಾರ್ತು. ಆದ್ರ ಸಿದ್ಧರು ಅದರ ಬೆನ್ನ ಹತ್ತಿ ಹೋಗಿ ಅದರ ಕಿವಿಯನ್ನ ಗಟ್ಟಿಯಾಗಿ ಹಿಡಿತಾರ. ಅದು ಶಕ್ತಿಪಾತವಾಗಿ ಸುಮ್ಮನ ನಿಂತು. ಆಗ ಸಿದ್ಧರು ಅದರ ಬೆನ್ನ ಮೇಲೆ ಹತ್ತಿ ಆ ಕುರಿ ಕಾಯುವ ಹುಡುಗರಿಗೆ ಕೂಗಿ, ಏ ಹುಡುಗರ ಇತ್ತ ಬಂಡ್ರು ಅಂತೇಳಿ ಕರೆದ್ರು. ಇದನ್ನ ನೋಡಿ ಆ ಹುಡುಗರು ಓಡುವುದನ್ನ ಬಿಟ್ಟು ಅಲ್ಲೇ ನಿಂತರು. ಸಿದ್ಧರ ಸಣ್ಣ ಮೂರ್ತಿ ಆ ಮಹಾವ್ಯಾಘ್ರದ ಬೆನ್ನ ಮೇಲೆ ಕೂತಿದ್ದನ್ನ ನೋಡಿ ಅವರು ಆಶ್ಚರ್ಯಚಕಿತರಾದರು. ಆದ್ರ ಮನಸ್ಸಿನೊಳಗ ಹುಲಿಯ ಭಯ ಇತ್ತು. ಆಗ ಮಹಾತ್ಮರು ಆ ಹುಡುಗರು ನಿಂತಲ್ಲಿ ಹೋಗುವಂತೆ ಆ ಹುಲಿಯನ್ನ ಪ್ರೇರಿಸುವಂಥವರಾದರು. ತಮ್ಮ ಕಡೆಗೆ ಹುಲಿ ಬರುವುದನ್ನ ನೋಡಿ ಆ ಹುಡುಗರು ಮತ್ತೆ ಓಡಕ್ಕೆ ಆರಂಭಿಸಿದ್ರು. ಅವಾಗ ಸಿದ್ಧರಂತಾರ, ಏ ಹುಡುಗರಿರ, ನೀವು ಹೆದರಬೇಡ್ರಿ, ಹೆದರಾಕ ಹೋಗ್ಬೇಡ್ರಿ, ನಿಮಗೆ ಆಡಿಸಲಿಕ್ಕೆ ಇದೊಂದು ಪಶುವನ್ನ ತಂದೇನೆ, ಇದು ಬಹು ಸಾಧುವಾಗಿರುವ ಪ್ರಾಣಿ, ನಿಮಗೇನು ಹಾನಿ ಮಾಡುವುದಿಲ್ಲ. ಹುಡುಗರಂತಾರ, ಹೇ ಸಿದ್ಧನೇ, ನೀನು ಮಹಾಪುರುಷನಿದ್ದಂತೆ ಕಾಣಿಸ್ತಿ, ನಿನ್ನ ಕಡೆ ವಶ್ಯಾದಿ ಸಿದ್ಧಿಗಳಿರುವವು, ಆದ್ರೆ ನಮಗ ಆ ಶಕ್ತಿ ಇಲ್ಲಪ್ಪ. ಸ್ವಾಭಾವಿಕವಾಗಿ ಹುಲಿಯು ಹಿಂಸಾ ಪ್ರಾಣಿ, ಅದು ಅದು ನಮ್ಮ ಮ್ಯಾಲ ಅದರ ಸ್ವಭಾವವನ್ನ ತೋರಿಸ್ತದ. ನಿನ್ನ ಮಾತಿನ ಮ್ಯಾಲ ನಮಗೇನು ವಿಶ್ವಾಸ ಇಲ್ಲ, ಮನಸ್ಸಿನೊಳಗ ಭಾಳ ಭಯ ಆಗಾಕತ್ತೈತಿ. ಆಗ ಮಹಾತ್ಮರು ಏನ್ ಮಾಡಿದ್ರಂದ್ರ, ಒಬ್ಬ ಹುಡುಗನನ್ನ ಬಲಾತ್ಕಾರದಿಂದ ಹಿಡಿದು ಆ ಹುಲಿಯ ಬೆನ್ನ ಮೇಲೆ ಕೂಡ್ರಿಸಿದ್ರು. ಆಗ ಎಲ್ಲ ಹುಡುಗರು ನೋಡುತ್ತಿದ್ರು. ಹುಲಿಯಾದರೂ ಮೋರೆ ಕೆಳಗೆ ಮಾಡಿ ಸ್ವಸ್ಥವಾಗಿ ನಿಲ್ಲುವಂಥದ್ದಾಯಿತು. ಕೆಲವು ಹೊತ್ತಿನವರೆಗೆ ಹುಡುಗರು ನೋಡಿದ ಮೇಲೆ ಅವರಿಗೆ ಧೈರ್ಯ ಆಯಿತು. ಆಮೇಲೆ ಅವರು ಸಂತೋಷದಿಂದ ಆ ಹುಲಿಯ ಹತ್ತಿರ ಬಂದ ಎಲ್ಲ ಭೀತಿಯನ್ನ ಬಿಟ್ಟ ಅದರ ಕೂಡ ನಾನಾ ಪ್ರಕಾರ ಆಟ ಆಡುವಂಥವರಾದರು. ಪ್ರತಿದಿನವೂ ಹುಡುಗರು ಕುರಿಗಳನ್ನ ಮೇಯ್ಸ್ಲಿಕ್ಕೆ ಕರ್ಕೊಂಡು ಬಂದಾಗ ಹುಲಿಯಾದರೂ ಅಡವಿಯೊಳಗಿಂದ ಅವರು ಕೂಡ ಆಡ್ಲಿಕ್ಕೆ ಬರಾಕತ್ತಿ. ಸಿದ್ಧರು ನಿತ್ಯ ಹುಲಿಯ ಮೇಲೆ ಕೂತಿರುವಾಗ ಹುಡುಗರು ಅದನ್ನ ಹೊಡಿತಿದ್ರು. ಸಿದ್ಧರಿಗೆ ಅದರ ಮ್ಯಾಲ ಭಾಳ ಪ್ರೀತಿ ಉಂಟಾಗಿ ಆಗಾಗ ಅದರ ಮುಖವನ್ನ ಮಮತೆಯಿಂದ ಹಿಡಿದ ಕೈ ಆಡಿಸುತ್ತಿದ್ರು. ಹಿಂಗಿರುತ್ತಾ ಒಂದಾನೊಂದು ದಿವಸ ಒಬ್ಬ ಬೇಟೆಗಾರ ಈ ವರ್ತಮಾನವನ್ನ ಕೇಳಿ ಆ ಹುಲಿಯನ್ನ ಕೊಲ್ಲುವ ಉಪಾಯವನ್ನ ಚಿಂತಿಸುವವನಾಗ್ತಾನ. ಅಪ್ರಯಾಸದಿಂದ ಹುಲಿ ಸಿಗುತ್ತಿರುವಾಗ ಅಡಗಿ ದಾರಿಯೊಳಗೆ ಕುಳಿತುಕೊಂಡು ಅದನ್ನ ಕೊಲ್ಲಬೇಕು, ಅದರ ಚರ್ಮವನ್ನ ಸರ್ಕಾರದವ್ರಿಗೆ ಕೊಟ್ರ ಬಹಳ ಇನಾಮು ಸಿಗ್ತೈತಿ. ಹೀಗಂದು ಒಂದಿನ ತುಪಾಕಿ ತಕ್ಕೊಂಡು ಬಂದ ಆ ಹುಲಿ ಬರೋ ದಾರಿಯೊಳಗ ಒಂದು ಕಂಟಿಯಲ್ಲಿ ತುಪಾಕಿ ಬಾರು ಮಾಡಿ ಅವಿತುಕೊಂಡು ಕುಳಿತ. ಅದೇ ಸಮಯದಲ್ಲಿ ಹುಡುಗರು ಕುರಿಗಳನ್ನ ತೆಗೆದುಕೊಂಡು ಬಂದರು. ಸಿದ್ಧಾರೂಢರು ಅವ್ರು ಕೂಡಿದ್ರು. ಹುಡುಗರು ದಿನನಿತ್ಯದಂಥ ಕುರಿಗಳನ್ನ ಮೇಯಾಕ್ ಬಿಟ್ಟು ಉಸುಬಿನ ಮೇಲೆ ಆಡಕ್ಕೆ ಸ್ಟಾರ್ಟ್ ಮಾಡಿದರು. ಆಡ್ಬೇಕಾದ್ರ ಆ ಹುಡುಗರನ್ನ ನೋಡಿ ಆ ಹುಲಿ ಆನಂದದಿಂದ ಸಿದ್ಧರ ಕಡೆ ನೋಡ್ತಾ ನಿಶಂಕ ಚಿತ್ತದಿಂದ ಅಡವಿಯೊಳಗಿಂದ ಬರಾಕತ್ತಿತ್ತು. ಆ ಶಿಕಾರಿ ಅವನಾದರೂ ವ್ಯಾಘ್ರವು ಮುಂದೆ ನೋಡುತ್ತಾ ಹೋಗುತ್ತಿರುವಾಗ ಅವನ ಸಮೀಪಿಸಿದ ಕೂಡಲೇ ಗುರಿ ಹಿಡಿದು ತುಪಾಕಿ ಹಾರಿಸಿದ. ಗುಂಡು ಹುಲಿಯ ಕೊರಳಿಗೆ ತಾಕಿ ಅದು ತಕ್ಷಣವೇ ಹಾರ್ತು. ಹಾರುವಾಗ ಹುಲಿ ಆ ಬೇಟೆಗಾರನನ್ನ ನೋಡಿ ಅವನ ಮೈಮೇಲೆ ಬಿದ್ದ ಅವನನ್ನ ತೆಕ್ಕಿ ಹಾಕಿ ಹಿಡ್ಕೊಂಡು ಅವನ ಹೊಟ್ಟೆಯನ್ನ ಸೀಳ್ತು. ಆ ಕೂಡಲೇ ಇಬ್ಬರೂ ನಿಶ್ಚೇಷ್ಟಿತರಾಗಿ ನೆಲಕ್ಕೆ ಬಿದ್ದರು. ಆ ಕ್ಷಣವೇ ಅದನ್ನೆಲ್ಲ ನೋಡಿದ ಸಿದ್ರು ಮತ್ತ ಹುಡುಗರು ಇವರು ಬಿದ್ದ ಸ್ಥಾನಕ್ಕ ಓಡಿ ಬಂದರು. ಮಹಾತ್ಮರು ವ್ಯಾಘ್ರದ ಹತ್ತಿರ ಬಂದು ನೋಡುವಾಗ ಅದು ಮೆಲ್ಲನೆ ಮಸ್ತಕವನ್ನ ಎತ್ತಿ ಆತನ ಪಾದದ ಮೇಲೆ ಇಡ್ತೈತಿ. ಹುಲಿಯ ಎರಡೂ ಕಣ್ಣುಗಳಿಂದ ನೀರು ಸುರಿತೈತಿ. ಇದನ್ನ ಸಿದ್ಧರು ನೋಡಿ, ಬಹಳ ಅಂತಃಕರಣಯುಕ್ತರಾಗಿ ತಮ್ಮ ಹಸ್ತದಿಂದ ಆ ಮಸ್ತಕವನ್ನೆತ್ತಿ ತಮ್ಮ ತೊಡೆಯ ಮೇಲಿಟ್ಕೊಂಡು ಬಹಳ ದುಃಖದಿಂದ ಅಂತಾರ, ಹೇ ನನ್ನ ಪ್ರಿಯ ಸಖನೇ, ಜೀವದ ಮಿತ್ರನೇ, ಈಗ ನೀನು ಈ ದೇಹವನ್ನ ತ್ಯಜಿಸುವಿ. ಆದರ ಮುಂದ ನಿನಗೆ ಮನುಷ್ಯ ಜನ್ಮ ಪ್ರಾಪ್ತಿ ಆಗ್ತೈತಿ. ಆ ಸಮಯದೊಳಗ ನೀನು ಯಾವಾಗಲೂ ನನ್ನ ಅಂಗ ಸಂಘದಲ್ಲೇ ಇದ್ದು ಆಡ್ತಿ. ಈಗ ಶಾಂತನಾಗು. ಈ ಪ್ರಕಾರ ಅಂದ ಸಿದ್ಧರು ತಮ್ಮ ಹಸ್ತವನ್ನ ಹುಲಿಯ ಮಸ್ತಕದ ಮೇಲೆ ಇಟ್ಟರು. ಕೂಡಲೇ ಆ ವ್ಯಾಘ್ರ ಅವರ ಚರಣಗಳಲ್ಲಿ ಶಿರವನ್ನ ಇಟ್ಟ ಪ್ರಾಣವನ್ನ ತ್ಯಜಿಸುವಂಥದ್ದಾಯಿತು. ವ್ಯಾಘ್ರದ ಈ ಪ್ರಕಾರದ ಪ್ರೇಮವನ್ನ ನೋಡಿದವರಿಗೆಲ್ಲ ನೇತ್ರದಿಂದ ನೀರು ಸುರಿಯುವ ಸುರಿಯುವಂಥದ್ದಾಯಿತು. ಈತ ಸಾಕ್ಷಾತ್ ಶಿವನೇ ಇರುವನು ಅಂಥೇಳಿ ಮಹಾತ್ಮರ ಪಾದಕ್ಕ ಅವರೆಲ್ಲ ನಮಸ್ಕಾರ ಮಾಡುವವರಾದರು. ಇತ್ತ ಮೂರ್ಛಾಗತನಾಗಿ ಬಿದ್ದ ಬೇಟೆಗಾರ ಕೆಲವು ಹೊತ್ತಿನ ಮೇಲೆ ಎಚ್ಚರ ಆದ. ಆದ್ರೆ ಆತನಿಗೆ ಅಶಕ್ತಿಯಿಂದ ಏಳಕ್ಕಾಗ್ಲಿಲ್ಲ. ಹೊಟ್ಟೆಯೊಳಗಿಂದ ಭಾಳ ರಕ್ತ ಸುರಿಯಾಕತ್ತಿತ್ತು. ಆಗ ಸಿದ್ಧರು ಆತನ ಸಮೀಪ ಬಂದ ತಮ್ಮ ಉತ್ತರಿಯ ವಸ್ತ್ರದಿಂದ ಆತನ ಹೊಟ್ಟೆಯನ್ನ ಕಟ್ಟಿ ರಕ್ತ ಪ್ರವಾಹವನ್ನ ನಿಲ್ಲಿಸಿದರು. ಕೆಲವು ಹುಡುಗರು ಗ್ರಾಮದೊಳಗೆ ಹೋಗಿ ಜನರನ್ನ ಕರೆದುಕೊಂಡು ಬಂದರು. ಸಿದ್ಧರು ಆ ಜನರನ್ನ ಕುರಿತು ಅಂತಾರ, ಈತನನ್ನ ಗ್ರಾಮಕ್ಕ ಕರೆದುಕೊಂಡು ಹೋಗ್ರಿ, ಇವ ಸಾಯುದಿಲ್ಲ, ಆದ್ರ ಆರು ತಿಂಗಳು ತನಕ ಹಾಸಿಗೆ ಹಿಡಿದು ಬೀಳ್ತಾನ, ಗಾಯದ ವ್ಯಥೆ ಅಲ್ಲಿ ತನಕ ಅವನನ್ನ ಬಿಡದು, ಈತನನ್ನ ಜಾಗ್ರತೆಯಿಂದ ರಕ್ಷಿಸ್ರಿ. ಸಿದ್ಧರ ಈ ಮಾತನ್ನು ಕೇಳಿ ಅವರು ಆಶ್ಚರ್ಯಚಕಿತರಾಗಿ ಈತ ಯಾರೋ ಮಹಾತ್ಮನಿದ್ದಾನಂತೇಳಿ ತಿಳಿದು ಸಿದ್ಧರ ವಚನದಂತ ನಡೆದರು. ಹಾಗೆ ಸಿದ್ಧರು ಮುಂದೆ ಪೃಥ್ವಿ ಸಂಚರಣೆಗೋಸ್ಕರ ತೆರಳುವಂಥವರಾದರು. ಭಕ್ತ ಜನರೇ, ಈ ಆ ಪೂರ್ವ ಕಥೆ ಮುಗೀತು. ಮಹಾತ್ಮರ ಅಂಗ ಸ್ಪರ್ಶದ ಮಹಿಮೆಯಿಂದ ಆ ವ್ಯಾಘ್ರರಾಜ ಮನುಷ್ಯ ಯೋನಿಯನ್ನ ಹೊಂದಿರುವನು. ಆತನ ಈ ಜನ್ಮದೊಳಗ ಗುರಪ್ಪನಿದ್ದಾನಂತೇಳಿ ನಿಶ್ಚಯವಾಗಿ ತಿಳಿಯುವಂಥವರಾಗ್ರಿ.
ಪೂರ್ವ ಸಂಸ್ಕಾರದಿಂದ ಈಗ ಆತನು ಮಹಾತ್ಮರ ಮೈಮೇಲೆ ಆಡುತ್ತಿದ್ದಾನೆ. ಸ್ನೇಹಿತರೆ, ನೀವು ವಿಚಾರಿಸಿದಂಥ ಕತೆ ಈ ಪ್ರಕಾರ ಐತಿ. ಹೀಗೆ ಹೇಳಿ ಆ ಬಾಲಕ ಸುಮ್ಮನಾದ. ಆಗ ಆ ಅಮಳರಾದ ಸದ್ಭಕ್ತರು ಅವನನ್ನ ಕುರಿತು ಕೇಳ್ತಾರ, ಹೇ ಬಾಳ, ನಿನಗ ಈ ಕತೆ ಯಾವ ಪ್ರಕಾರ ವಿದಿತವಾಯಿತು ಅಂಥೇಳಿ ನಮಗ ಹೇಳುವಂಥವನಾಗು ಅಂದದ್ದು ಕೇಳಿ ಹುಡುಗ ಅಂತಾನ, ಕೇಳುವಂಥವ್ರಾಗ್ರಿ. ಭಕ್ತ ಜನರೇ, ಶ್ರೀ ಸಿದ್ಧಾರೂಢರ ಕೃಪಾಬಲದಿಂದ ಈ ಚರಿತ್ರವು ನನ್ನ ಕಣ್ಣ ಮುಂದೆ ನಾನು ನೋಡುತ್ತಲಿತ್ತು, ನನ್ನಿಂದ ತಿಳಿಯಲ್ಪಡ್ತು. ಈ ಪ್ರಕಾರ ಅಂದು ಆ ಬಾಲಕ ತೂಷ್ಣೀಂ ಸ್ಥಿತಿಯನ್ನ ಹೊಂದುವಂಥವನಾದನು. ಅನಂತರ ಸಿದ್ಧಾರೂಢರು ಅವನಿಗೆ ಹಣ್ಣುಗಳನ್ನು ತಿನ್ಲಿಕ್ಕ ಕೊಟ್ಟರು. ಅದನ್ನು ಆ ಹುಡುಗ ತಿಂದ ಕೂಡಲೇ ಎಲ್ಲ ಸಂಗತಿಯನ್ನು ಮರೆತು ಏನೇನೂ ಅರಿದವನಂತ ಯಥಾಪೂರ್ವ ರಸ್ತೆಯ ಮೇಲೆ ಹೋಗಿ ಆಡಲಾರಂಭಿಸಿದ. ಆ ಭಕ್ತ ಜನರಾದರೂ ಈ ಪುಣ್ಯ ಚರಿತ್ರವನ್ನು ಕೇಳಿ ತಾವು ಧನ್ಯ ಧನ್ಯರಂತೇಳಿ ಮಹಾತ್ಮರಿಗೂ ಗುರಪ್ಪನಿಗೂ ನಮಸ್ಕರಿಸುವಂಥವರಾದರು. ಹೇ ಶ್ರೋತಾ ಜನರುಗಳಿರ, ಈಗ ಲಕ್ಷ್ಯಾರ್ಥವನ್ನು ಶ್ರವಣ ಮಾಡ್ರಿ. ಯಾವುದನ್ನ ಸದ್ಗುರುಗಳ ಮುಖದಿಂದ ಶ್ರವಣ ಮಾಡಿದ ಮಾತ್ರದಿಂದ ಪರಮಾರ್ಥವು ಸಿದ್ಧಿಸುತ್ತದೋ ಅದನ್ನೇ ಇಲ್ಲಿ ವಿಚಾರ ಮೂಲಕ ತಿಳಿಯುವಂಥವರಾಗ್ರಿ. ಕುರಿಗಳು ಅನ್ನೋದು ವಿಷಯ ವೃತ್ತಿಗಳು. ಕುರಿ ಕಾಯುವವರೇ ಅಜ್ಞರಾದ ಜೀವರುಗಳು. ವಿಷಯ ವೃತ್ತಿಗಳನ್ನ ಬಿಟ್ಟ ನಿಶ್ಚಿಂತರಾಗಿ ಆಡಬೇಕಾದ್ರ ಸಿದ್ಧನೆಂಬ ವಿವೇಕ ಅವರಿದ್ದಲ್ಲಿ ಬಂದು ಅವರು ಕೂಡ ಇರ್ತಾನ. ಪೂರ್ವದಲ್ಲಿ ಜೀವರುಗಳಿಗೆ ಕ್ರೋಧಾದಿಗಳಿಂದ ಭಯವಿರ್ತಿತ್ತು. ಈಗ ವಿವೇಕ ಬಂದ ಮೇಲೆ ಕ್ರೋಧದ ಭೀತಿ ಎಲ್ಲಿಂದ ಬರಬೇಕು? ಒಂದಾನೊಂದು ಕಾಲದಲ್ಲಿ ಮಹಾಕ್ರೂರನಾದ ಕ್ರೋಧ ಬರುವಂಥವನಾದ.
ಆಗ ಎಲ್ಲ ವೃತ್ತಿಗಳು ದೂರ ಓಡಿ ಹೋದ್ವು. ಕೂಡಲೇ ವಿವೇಕನು ಹೋಗಿ ಆ ಕ್ರೋಧವನ್ನ ಆವರಿಸಿಕೊಂಡ. ಅಂದಿನಿಂದ ಕ್ರೋಧವು ಅವರ ಕೂಡ ಶಾಂತವಾಗಿ ಆಡ್ತಿತ್ತು. ಹೀಗಿರುತ್ತಾ ಒಮ್ಮೆ ವೈರಾಗ್ಯವೆಂಬ ಬೇಡ ಅಕಸ್ಮಾತಾಗಿ ಬಂದು ಕ್ರೋಧನನ್ನ ಕೊಂದ ಬಿಡ್ತಾನ. ಆದ್ರೆ ಆ ಕ್ರೋಧ ವೈರಾಗ್ಯ ಯುದ್ಧದಲ್ಲಿ ವೈರಾಗ್ಯನು ಬಹಳ ಸಂಕಷ್ಟ ಪಡ್ತಾನ. ವಿವೇಕ ವೈರಾಗ್ಯನನ್ನ ಬದುಕಿಸಿ ಆತನನ್ನ ಸಶಕ್ತನಾಗಿ ಮಾಡ್ತಾನ. ಕಾಲಾಂತರದಲ್ಲಿ ವಿವೇಕನು ಸಿದ್ಧಸ್ಥಿತಿ ಹೊಂತಾನ. ಆ ಕಾಲದಲ್ಲಿ ಕ್ರೋಧನಾದರೂ ಪುನರ್ಜನ್ಮ ಹೊಂದಿ ದ್ವೈತ ನಿರಾಕರಣವೆಂಬ ನಾಮದಿಂದಿದ್ದಾಗ ಸಿದ್ಧನು ಆತನನ್ನ ಯಾವಾಗಲೂ ಆಡಿಸುತ್ತಿದ್ದನು. ಈ ಲಕ್ಷ್ಯಾರ್ಥದ ಮನನ ಮಾತ್ರದಿಂದ ದ್ವೈತ ಭಾವವೆಲ್ಲ ನಿರಸನವಾಗಿ ಸದ್ಗುರು ಕೃಪೆಯಿಂದ ಪೂರ್ಣಾತ್ಮನು ಹೃದಯದಲ್ಲಿ ಪ್ರಕಟನಾಗುವನು. ಮುಂದಿನ ಅಧ್ಯಾಯದೊಳಗ ಅಮೃತಕ್ಕಿಂತ ಅಧಿಕ ಮಧುರವಾದ ಕಥೆ ಐತಿ. ಅದನ್ನು ಶ್ರವಣ ಮಾಡಿದ ಮಾತ್ರದಿಂದ ಷಡ್ರಿಪುಗಳಿಗೆ ಸಹಜವಾಗಿ ನಾಶ ಪ್ರಾಪ್ತ ಆಗ್ತೈತಿ ಅಂಥೇಳಿ ಶ್ರೀ ಸಿದ್ಧಾರೂಢ ಕಥಾಮೃತದೊಳು ಶ್ರವಣ ಮಾತ್ರದಿಂದ ಸರ್ವ ಪಾಪಗಳನ್ನು ಭಸ್ಮ ಮಾಡುವಂಥ ಅತಿ ಮಧುರವಾದ ಈ ಹದಿನೆಂಟನೆಯ ಅಧ್ಯಾಯವನ್ನು ಶಿವದಾಸ ಶ್ರೀ ಸಿದ್ಧಾರೂಢ ಸದ್ಗುರುಗಳ ಚರಣಾರವಿಂದಗಳಿಗೆ ಅರ್ಪಿಸಾನ. ಓಂ ತತ್ಸತ್. ಧನ್ಯವಾದಗಳು.